ಅಕಬರನು ಪ್ರಸಿದ್ಧ ರಾಜನಾಗಿದ್ದನು. ಒಂದು ದಿವಸ ಅವನು ವೇಷ ಬದಲಿಸಿಕೊಂಡು ಯಮುನಾ ನದಿಯ ತೀರಕ್ಕೆ ಹೋದನು. ತುಸು ದೂರದಲ್ಲಿ ಅವನಿಗೆ ಒಬ್ಬಳು ಅಜ್ಜಿ ನಿಂತಿರುವುದು ಕಾಣಿಸಿತು. ಅವಳು ತನ್ನಷ್ಟಕ್ಕೆ ತಾನೇ ಏನನ್ನೂ ಹೇಳಿಕೊಳ್ಳುತ್ತಿದ್ದಳು. ಅಕಬರ ಮಹಾರಾಜನಿಗೆ ಅದೇನೆಂದು ತಿಳಿಯುವ ಕುತೂಹಲ ಉಂಟಾಯಿತು. ಅವನು ಅಜ್ಜಿಯ ಹತ್ತಿರ ಹೋದನು. ಅಮ್ಮ, ಏನೋ ಹೇಳುತ್ತಿರುವೆಯಲ್ಲ ಎಂದು ವಿಚಾರಿಸಿದನು. ಅದಕ್ಕೆ ಅಜ್ಜಿಯು, ನದಿಯ ಆಚೆಗೆ ನನ್ನ ಮಗನು ಕೆಲಸ ಮಾಡುತ್ತಿದ್ದಾನೆ. ಈಗ ಅವನು ಹಸಿವೆಯಿಂದ ಬಳಲುತ್ತಿರಬೇಕು. ನಾನು ಅವನಿಗೆ ಊಟ ಒಯ್ದು ಕೊಡಬೇಕಾಗಿದೆ. ಇಲ್ಲಿ ದೋಣಿ ನಡೆಸುವವನೇ ಇಲ್ಲ. ಈ ನದಿಗೆ ಒಂದು ಸೇತುವೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದಳು. ಹೀಗೋ, ನಾನೇ ನಿನ್ನನ್ನು ಆಚೆಗಿನ ದಡಕ್ಕೆ ತಲುಪಿಸುತ್ತೇನೆ ಎಂದು ಅಕಬರ ಮಹಾರಾಜನು ಅಂದನು. ಅಜ್ಜಿಯನ್ನು ದೋಣಿಯಲ್ಲಿ ಕುಳ್ಳಿರಿಸಿ ಅದನ್ನು ನಡೆಸತೊಡಗಿದನು. ಆಗ ಬಿರುಗಾಳಿ ಬೀಸಿತು. ದೋಣಿಯು ಸೆಳವಿನಲ್ಲಿ ಸಿಕ್ಕು ಬುಡ ಮೇಲಾಯಿತು. ಇಬ್ಬರೂ ನೀರಿನಲ್ಲಿ ಬಿದ್ದರು. ಆಗ ಅಕಬರ ಮಹಾರಾಜನು ಅಜ್ಜಿಯನ್ನು ಹಿಡಿದುಕೊಂಡು ಈಜುತ್ತ ಅವಳನ್ನು ಆಚೆಯ ದಡಕ್ಕೆ ಸೇರಿಸಿದನು. ತನ್ನ ಜೀವವನ್ನು ಉಳಿಸಿದ್ದಕ್ಕೆ ಅಜ್ಜಿಗೆ ಸಂತೋಷವಾಯಿತು. ಆ ಉಪಕಾರವನ್ನು ನೆನೆದು ಅಕಬರನಿಗೆ ಹಣ ಕೊಡಲು ಬಂದಳು. ಆಗ ಅಕಬರನು, ಬೇಡಮ್ಮ, ನಿಮ್ಮಂಥವರಿಗೆ ಸಹಾಯ ಮಾಡುವುದರಲ್ಲಿ ನನಗೆ ಆನಂದವಿದೆ ಎಂದನು. ನೀನು ಎಷ್ಟೊಂದು ಉದಾರಿ! ಇಂತಹ ಔದಾರ್ಯ ನಮ್ಮ ರಾಜನಾದ ಅಕಬರನಿಗೂ ಇಲ್ಲ. ಇದ್ದಿದ್ದರೆ ಇಷ್ಟು ಹೊತ್ತಿಗೆ ಇಲ್ಲಿ ಒಂದು ಸೇತುವೆ ನಿರ್ಮಾಣವಾಗುತ್ತಿತ್ತು ಎಂದು ನುಡಿದು ತನ್ನ ಮಗನಿದ್ದ ಕಡೆಗೆ ಹೋದಳು. ಅಜ್ಜಿಯ ಮಾತುಗಳು ಮಹಾರಾಜನ ಕರ್ಣಗಳನ್ನು ಭೇದಿಸಿದವು. ತಕ್ಷಣ ಸೇತುವೆ ನಿರ್ಮಾಣಕ್ಕೆ ಆದೇಶ ಮಾಡಿದನು. ಕೆಲವು ದಿನಗಳಲ್ಲಿ ಕಾರ್ಮಿಕರು ಕೆಲಸ ಪ್ರಾರಂಭಿಸಿದರು. ಸುಂದರವಾದ ಸೇತುವೆಯನ್ನು ನಿರ್ಮಿಸಿದರು. ಸೇತುವೆಗೆ ಅಕಬರ ಮಹಾರಾಜರ ಸೇತುವೆ ಎಂದು ಹೆಸರಿಟ್ಟರು. ಸೇತುವೆಯ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಮಹಾರಾಜರು ಬಂದರು. ವಾಡಿಕೆಯಂತೆ ಅದೇ ಸಮಯಕ್ಕೆ ಅಜ್ಜಿಯು ಬುತ್ತಿ ಗಂಟು ತೆಗೆದುಕೊಂಡು ಬಂದಳು. ರಾಜನು ಅಜ್ಜಿಯ ಹತ್ತಿರ ಬಂದು, ಅಜ್ಜಿ, ಈಗೇನೂ ನೀನು ದೋಣಿಯಲ್ಲಿ ಹೋಗಬೇಕಾಗಿಲ್ಲ. ಮತ್ತೆ ಹಿಂದಿನಂತೆ ಬಿರುಗಾಳಿಯ ಅಂಜಿಕೆಯೂ ಈಗ ಇಲ್ಲ. ನೀನು ನಿಧಾನವಾಗಿ ಧೈರ್ಯದಿಂದ ಆಚೆಗೆ ಹೋಗಬಹುದು ಎಂದನು. ದೋಣಿ ಮತ್ತು ಬಿರುಗಾಳಿ ಎಂಬ ಶಬ್ದಗಳು ಕೇಳಿಸಿದ ತಕ್ಷಣ ಅಜ್ಜಿಗೆ ಹಿಂದಿನ ಘಟನೆ ನೆನಪಿಗೆ ಬಂದಿತು.
ಅಂದು ಬಿರುಗಾಳಿಗೆ ಸಿಕ್ಕು ದೋಣಿ ಬುಡ ಮೇಲಾದಾಗ ತನ್ನನ್ನು ರಕ್ಷಿಸಿದ ವ್ಯಕ್ತಿ ಇವರೇ ಎಂದು ಊಹಿಸಿದಳು. ಅಂದು ರಾಜನ ಬಗ್ಗೆ ಮಾತನಾಡಿದ ಮಾತುಗಳು ಸ್ಮರಣೆಗೆ ಬಂದವು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರೇ ಈ ಮಹಾರಾಜರು ಎಂದು ತಿಳಿದು ರಾಜನಲ್ಲಿ ಕ್ಷಮೆ ಕೇಳಿದಳು. ರಾಜನು ನಗುತ್ತಾ, ಅಜ್ಜಿ, ಅಂದು ನೀನು ಆ ಮಾತುಗಳನ್ನು ಹೇಳಿರದಿದ್ದರೆ ಇಂದು ಈ ಸೇತುವೆ ನಿರ್ಮಾಣವಾಗುತ್ತಿರಲಿಲ್ಲ. ಇದಕ್ಕೆಲ್ಲ ನೀನೇ ಸ್ಫೂರ್ತಿ ಎಂದು ಅಜ್ಜಿಯನ್ನು ಪ್ರಶಂಸಿಸಿದನು. ಶಬ್ದಗಳ ಅರ್ಥ: ತೀರ, ದಂಡೆ. ಉದಾರ, ಧಾರಾಳ, ಔದಾರ್ಯ. ಕರ್ಣ, ಕಿವಿ. ಭೇದಿಸು, ಭಾಗ ಮಾಡು. ವಾಡಿಕೆ, ನಿಯಮ. ಲೋಕಾರ್ಪಣೆ, ಜನ ಸೇವೆಗೆ ಅರ್ಪಿಸು. ನಿಧಾನ, ಸಾವಕಾಶ. ಸ್ಮರಣೆ, ನೆನಪು. ಪ್ರೇರಣೆ, ಹುರಿದುಂಬಿಸು. ಅಭ್ಯಾಸ. ಪ್ರಶ್ನೆ 1. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಅ. ರಾಜನು ವೇಷ ಬದಲಿಸಿಕೊಂಡು ಎಲ್ಲಿಗೆ ಹೋದನು? ರಾಜನು ವೇಷ ಬದಲಾಯಿಸಿಕೊಂಡು ಯಮುನಾ ನದಿಯ ತೀರಕ್ಕೆ ಹೋದನು. ಆ. ಅಜ್ಜಿ ಏಕೆ ನದಿ ದಾಟಬೇಕಾಗಿತ್ತು? ಅಜ್ಜಿಯು ಮಗನಿಗೆ ಊಟ ಕೊಡುವ ಸಲುವಾಗಿ ನದಿ ದಾಟಬೇಕಾಗಿತ್ತು. ಈ. ದೋಣಿಯು ಬುಡ ಮೇಲಾಗಲು ಕಾರಣವೇನು? ಬಿರುಗಾಳಿಯಿಂದ ಸುಳಿಗೆ ಸಿಕ್ಕು ದೋಣಿ ಬುಡ ಮೇಲಾಯಿತು. ಈ. ಅಜ್ಜಿಯು ಏನೆಂದು ಉದ್ಗಾರ ತೆಗೆದಳು? ನೀನು ಎಷ್ಟೊಂದು ಉದಾರಿ, ಈ ಔದಾರ್ಯ ನಮ್ಮ ಅಕಬರ ರಾಜನಿಗೆ ಇದ್ದಿದ್ದರೆ ಇಲ್ಲಿ ಒಂದು ಸೇತುವೆ ನಿರ್ಮಾಣ ಆಗುತ್ತಿತ್ತು ಎಂದು ಉದ್ಗಾರ ತೆಗೆದಳು. ಉ. ರಾಜನು ಅಜ್ಜಿಯನ್ನು ಯಾವ ರೀತಿ ಪ್ರಶಂಸೆ ಮಾಡಿದನು? ಸೇತುವೆ ನಿರ್ಮಾಣಕ್ಕೆ ನೀನೇ ಸ್ಫೂರ್ತಿ ಎಂದು ರಾಜನು ಅಜ್ಜಿಯನ್ನು ಪ್ರಶಂಸಿಸಿದನು. ಪ್ರಶ್ನೆ 2. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಅ. ಈ ನದಿಗೆ ಒಂದು ಸೇತುವೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಈ ಮಾತು ಅಜ್ಜಿಯು ಅಕಬರ ಮಹಾರಾಜನಿಗೆ ಅಂದಳು. ಆ. ನಿನಗೆ ಸಹಾಯ ಮಾಡುವುದರಲ್ಲಿಯೇ ನನಗೆ ಆನಂದವಿದೆ. ಈ ಮಾತು ಅಕಬರ ಮಹಾರಾಜನು ಅಜ್ಜಿಗೆ ಅಂದನು. ಪ್ರಶ್ನೆ 3. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಅ. ಟಿಮ್ ಟಿಮ್ ಪ್ರಸಿದ್ಧ ರಾಜನಾಗಿದ್ದನು. ಅಕಬರನು ಪ್ರಸಿದ್ಧ ರಾಜನಾಗಿದ್ದನು. ಆ. ನಿಮ್ಮಂಥವರಿಗೆ ಸಹಾಯ ಮಾಡುವುದರಲ್ಲಿ ನನಗೆ ಟಿಮ್ ಟಿಮ್. ನಿಮ್ಮಂಥವರಿಗೆ ಸಹಾಯ ಮಾಡುವುದರಲ್ಲಿ ನನಗೆ ಆನಂದವಿದೆ. ಈ. ಅಜ್ಜಿಯ ಮಾತುಗಳು ಮಹಾರಾಜನ ಟಿಮ್ ಟಿಮ್ ಭೇದಿಸಿದವು. ಅಜ್ಜಿಯ ಮಾತುಗಳು ಮಹಾರಾಜನ ಕರ್ಣಗಳನ್ನು ಭೇದಿಸಿದವು. ಈ. ಸೇತುವೆಯ ಟಿಮ್ ಟಿಮ್ ಮಹಾರಾಜರು ಬಂದರು. ಸೇತುವೆಯ ಲೋಕಾರ್ಪಣೆಗೆ ಮಹಾರಾಜರು ಬಂದರು. ಉಪಕ್ರಮ.
1. ಈ ಕಥೆಯನ್ನು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಹೇಳಿರಿ. 2. ಕೆಳಗಿನ ಪ್ರಸಂಗಗಳಲ್ಲಿ ನೀವು ಏನು ಮಾಡುವಿರಿ? ಅ. ಪರೀಕ್ಷೆಯ ವೇಳೆಯಲ್ಲಿ ಗೆಳೆಯನ ಪೆನ್ನು ಸರಿಯಾಗಿ ಬರೆಯುತ್ತಿಲ್ಲ. ನನ್ನ ಮತ್ತೊಂದು ಪೆನ್ನು ಗೆಳೆಯನಿಗೆ ಕೊಡುವೆ. ಆ. ಪೇಟೆಗೆ ಹೋಗುವಾಗ ದಾರಿಯಲ್ಲಿ ಹಣ ಸಿಕ್ಕಿತು. ಹಣ ಯಾರದ್ದು ಎಂದು ವಿಚಾರಿಸಿ ಅವರಿಗೆ ಕೊಡುವೆ. ಇ. ಕುರುಡನ ತಟ್ಟೆಯಿಂದ ಹಣ ಕೆಳಗೆ ಬಿದ್ದಿದೆ. ಎತ್ತಿ ತಟ್ಟೆಯಲ್ಲಿ ಹಾಕುವೆ. ಈ. ಪ್ರವಾಸಕ್ಕೆ ಹೋಗಲು ಗೆಳೆಯನ ಬಳಿ ಹಣವಿಲ್ಲ. ನನ್ನ ಕೈಲಾದಷ್ಟು ಹಣ ಸಹಾಯ ಮಾಡುವೆ. ಉ. ನಿಮ್ಮ ವರ್ಗಮಿತ್ರನು ನಿಯಮಿತವಾಗಿ ಶಾಲೆಗೆ ಬರುತ್ತಿಲ್ಲ. ಅವನ ಮನೆಗೆ ಹೋಗಿ ಏನಾಗಿದೆ ಎಂದು ವಿಚಾರಿಸುವೆ.